ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ವಿಜಯ್ ಶೈವ. ಈ ವಿಡಿಯೋದಲ್ಲಿ ರೈತರಿಗೆ ಉಪಯುಕ್ತವಾಗುವ ಜೋಳ ಹಾಕುವ ಯಂತ್ರದ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಯೋಣ ಬನ್ನಿ.
ನಿನ್ನ ಅಡ್ರೆಸ್
ನಮಸ್ತೆ, ನನ್ನ ಹೆಸರು Manohar ಅಂತ, ಹಾಸನ್ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು. ನಾವು ವ್ಯಾಲ್ಯೂವಾನ್ ಕಂಪ್ನಿದು ಜೋಳ ಹಾಕುವ ಯಂತ್ರ ತರಿಸಿದ್ದೀವಿ.
ಎಲ್ಲಿಂದ ತರಿಸಿದ್ದು?
ಮಲ್ಲಿಕಾರ್ಜುನ ಎಂಟರ್ಪ್ರೈಸಸ್ ಅಂತ ಬೆಳಗಾಮಿಂದ ಬಂದಿದೆ.
ಹಾಂ, ಬೆಳಗಾಮಿಂದ ಏನು we are L ಟ್ರಾವೆಲ್ಸಲ್ಲಿ ಹಾಕಿದ್ರಾ ಇಲ್ಲ ಹೆಂಗೆ?
ಕಂಪ್ನಿ ಬ We are L ಟ್ರಾವೆಲ್ಸಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಿಕೊಟ್ಟಿದ್ರು.
ಹಾಂ
ಇದು ಕಂಪ್ನಿ ಬಂದು ತಮಿಳ್ನಾಡಲ್ಲಿದೆ, ಕೊಯಮತ್ತೂರಲ್ಲಿ, ವ್ಯಾಲ್ಯೂವ್ಯಾನ್ ಆಗ್ರೋ ಟೆಕ್ ಅಂತ ಅವರು ಡೀಲರ್ಶಿಪ್ ಇದೆ ಬೆಳಗಾಮಲ್ಲಿ.
ಹಾಂ
ಅವ್ರ ಕಡೆಯಿಂದ ನಾವು ತರಿಸಿದ್ದು. ಮಲ್ಲಿಕಾರ್ಜುನ ಎಂಟರ್ಪ್ರೈಸಸ್ ಅಂತ ನಾನು ತರಿಸಿರೋದು. ಈಗ ಇದರಲ್ಲಿ ಗೊಬ್ಬರ ಮತ್ತು ಬೀಜ ಬೀಳುವಂಥದ್ದು ಎರಡೂ ಇದೆ, ಮತ್ತು ಬೀಜದ್ದು ಒಂದಿದೆ. ನಾನು ತರಿಸಿರೋದು ಈಗ ಬೀಜದ್ದು, ಬರೀ ಬೀಜ ಹಾಕೋದು ಇದು, ಮತ್ತು ಗೊಬ್ಬರ ಮತ್ತು ಬೀಜ ಎರಡನ್ನೂ ಹಾಕೋದು.
ಇದು
ಇದಕ್ಕೆ ಬೇಕಾಗಿರೋವಂಥ ಮಾಹಿತಿ ಇಲ್ಲೇ ಇದೆ. ಬೀಜಗಳ ಹೆಸರು, ಯಾವ ಡೈ ಹಾಕ್ಕೋಬೇಕು, ಪ್ರತಿಯೊಂದು ಮಾಹಿತಿ ಇದೆ ಇದರಲ್ಲಿ. ಇದು ಅವ್ರ ಕಾಂಟ್ಯಾಕ್ಟ್ ನಂಬರು. ಇಂದ ಸ್ಟಾರ್ಟ್ ಆಗುತ್ತೆ ಕಾಲು ಡಿಸ್ಟೆನ್ಸ್ ಬೀಳೋದು.
ಹಾಂ
ಹದಿನಾಲ್ಕು ಇರೋದು ತರಿಸಿದ್ರೆ ನಾಲ್ಕೂವರೆ ಇಂಚಿಂದ ಸ್ಟಾರ್ಟ್ ಆಗುತ್ತೆ. ಇದನ್ನು ಡಿಸ್ಟೆನ್ಸ್ನ ಆರು ಇಂಚು, ಒಂಬತ್ತು ಇಂಚು, ಹನ್ನೆರಡು ಇಂಚು, ಹದಿನೆಂಟು ಇಂಚು, ಇಪ್ಪತ್ನಾಲ್ಕು ಇಂಚ್ವರೆಗೂ ಇದನ್ನು ಮಾಡ್ಕೋಬೋದು. ಇದಕ್ಕೆಲ್ಲ ಬೇಕಾಗಿರುವಂಥ ಮೆಟೀರಿಯಲ್ಸ್ನ ಇಲ್ಲಿ ಕೊಟ್ಟಿದ್ದಾರೆ ನಮಗೆ. ಮತ್ತು ಹತ್ತು ಥರದ ಕಾಳುಗಳ್ನ ಹಾಕೋಬೋದು ನಾವು. ಅದಕ್ಕೆ ಬೇಕಾಗಿರೋಂಥ ಡೈಗಳನ್ನ ಕೊಟ್ಟಿದ್ದಾರೆ ನಮಗೆ. ಇಲ್ಲಿ ಕಾಣ್ಬೋದು, ಈ ಜಾಗದಲ್ಲಿ ವೈಟ್ ಕಲರ್ ಕಾಣ್ತಾ ಇದೆಯಲ್ಲ, ಇಲ್ಲಿ ಈಗ ಜೋಳ ಹಾಕೋದು ಹಾಕಿದ್ದೀವಿ ನಾವು.
ಹಾಂ ಹಾಂ
ಒಂದು ಕಾಳು ಬೀಳುತ್ತೆ ಜೋಳ.
ಹಾಂ
ಇದನ್ನು ಎರಡು ಕಾಳು ಬೀಳುವಂಥ ಜೋಳದ್ದು ಹಾಕ್ಬೋದು. ಮತ್ತು ಇದರಲ್ಲಿ ಹತ್ತು ಥರ ಧಾನ್ಯ, ಯಾವುದೇ ಥರ ಕಾಳು, ಭತ್ತ, ರಾಗಿ ಪ್ರತಿಯೊಂದು ಹಾಕ್ಬೋದು. ಇದಕ್ಕೆ ಬೇಕಾಗಿರೋಂಥ ಎಲ್ಲ ಡೈಗಳು ಈ ಬ್ಯಾ ಕೊಟ್ಟಿದ್ದಾರೆ ಅವರು. ಇದನ್ನ ಚೇಂಜ್ ಮಾಡ್ಕೋಬೋದು. ಇಲ್ಲಿ ಮಾರ್ಕ್ ಇದೆಯಲ್ಲ, ಈ ಮಾರ್ಕ್ ಇಲ್ಲಿಗೆ ತಂದು ಚೇಂಜ್ ಮಾಡ್ಕೋಬೋದು ನಾವು.
ಸರ್, ಅದನ್ನು ಚೇಂಜ್ ಮಾಡೋಣ. ಈಗ ಒಂದು ಸ್ವಲ್ಪ ನೋಡಿ ತೋರಿ, ಡೆಮೋ ತೋರಿಸಿ ಹೆಂಗೆ ಹಿಂಗೆ ಬೀಳು.
ಜೋಳ ಹಾಕೋದು ನೋಡಿದ್ರಿ ಎಷ್ಟು ನೀಟಾಗಿ ಜೋಳ ಬೀಳುತ್ತೆ ಅಂತ ಗೊತ್ತಾಯಿತು. ಈ ಡ್ರಮ್ ಬಂದ್ಬಿಟ್ಟು ನಾಲ್ಕು ಕೆ ಜಿ ಬೀಜವನ್ನು ಹಿಡಿಯುತ್ತೆ. ಜೋಳ ಆದರೆ ನಾಲ್ಕು ಕೆ ಜಿ ಹಿಡಿಯುತ್ತೆ. ನಾನಾ ಥರದ ಬೀಜ ಎಷ್ಟು ಹಿಡಿಯುತ್ತೋ ನೋಡ್ಬೋದು. ಇದ್ರ ಜೊತೆ ಪ್ರಾಡಕ್ಟ್ಗಳು ಸ್ವಲ್ಪ ಕೊಟ್ಟಿದ್ದಾರೆ, ಈ ಟೀತ್ಗಳನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ. ನಾಲ್ಕೂವರೆ ಇಂಚಿಂದ ಇಪ್ಪತ್ನಾಲ್ಕು ಇಂಚ್ವರೆಗೂ ಅಡ್ಜಸ್ಟ್ ಮಾಡ್ಬೋದು. ಅದಕ್ಕೆ ಬೇಕಾಗಿರುವಂಥದ್ದು ಎಲ್ಲ ಇಲ್ಲಿದೆ, ನೋಡ್ಬೋದು ಸರ್ ನೀವು. ಆಗ ಇದನ್ನ ಕೇಳಿದ್ರೆ ಆ ಥರ ಒಂದು ವೀಡಿಯೋ ಕಳಿಸ್ಕೊಡ್ತಾರೆ ಅವರೇನೆ. ಅದ್ರ ಜೊತೆ ಇದು ಕಾಳುಗಳು ಹಾಕೋಂಥ ಡೈ ಇದು. ಅಲ್ಲಿ ಹಾಕಿರೋದೀಗ ಒಂದು ಕಾಳು ಬೀಳುವಂಥದ್ದು ಜೋಳ, ಇದು ಎರಡು ಕಾಳು ಬೀಳುವಂಥದ್ದು. ಸುಮಾರು ಥರ ಇದೆ ಇದರಲ್ಲಿ. ಎಲ್ಲ ಥರದ ಕಾಳನ್ನು ಹಾಕ್ಬೋದು ನಾವು ಇದರಲ್ಲಿ. ನೋಡಿ, ಇದು ಎರಡು ಕಾಳು ಬೀಳುತ್ತೆ ಜೋಳ. ನೋಡಿ, ಭತ್ತ
ಕುತ್ ಕುತ್ಕಂಗೆ
ಭತ್ತ, ರಾಗಿ ಪ್ರತಿಯೊಂದು ಹಾಕ್ಬೋದು. ಅವರೆಕಾಳು ನೋಡಿ, ಇಲ್ಲಿ ಇನ್ನೂ ಅಷ್ಟಿದೆ. ಎಲ್ಲ ಥರದ ಧಾನ್ಯವನ್ನು ನಾವು ಬಿತ್ತನೆ ಮಾಡ್ಕೋಬೋದು ಇದರಲ್ಲಿ. ಜೊತೆಗೆ ಇದು ಬೀಜ ಬಿತ್ತಿದ ಮೇಲೆ ಇನ್ನೊಂದು ಹೇಳಬೇಕು, ಅದೇ ಮುಚ್ಕೊಂಡು ಹೋಗುತ್ತೆ ಸರ್ ಬೀಜನ. ಇದು ಮೂರು ಇಂಚ್ ಒಳಗಡೆ ಹೋದರೆ, ನೆಲ ಸ್ಮೂತಾಗಿದ್ದಾಗ ಮೂರು ಇಂಚ್ ಒಳಗಡೆ ಹೋಗುತ್ತೆ. ಮತ್ತು ಇದು ಬೀಜನ ಮುಚ್ಕೊಂಡು ಹೋಗುತ್ತೆ ಸರ್ ಅದೇ ಒಳಗಡೆ ಹೋದ್ಮೇಲೆ. ಆದ್ದರಿಂದ
ಸರಿ, ಕಾಳು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಹೇಗಾಗುತ್ತೆ? ಕಾಳು ಅದೇ ಆಗಲೇ ತೋರಿಸಿದ್ರಲ್ಲ ಇದು.
ಸರ್ ನಿಮ್ಗೆ ತೋರಿಸ್ಕೊಟ್ನಲ್ಲ ಸರ್, ಇಲ್ಲಿ ನೋಡ್ಬೋದು ನೀವು.
ಸರ್ ಇಲ್ಲಿ ಕಾಣ್ತಾ ಇದೆಯಲ್ಲ
ಹಾಂ, ಒಂದು ತೋರಿಸ್ಕೊಡ್ಬೋದು ಯಾವ್ದಾರು ಅಡ್ಜಸ್ಟ್ಮೆಂಟ್ ಮಾಡಿ?
ಇದು ಹಾಂ ಸರ್, ತೋರಿಸ್ಕೊಡ್ಬೋದು. ಇಲ್ಲಿದೆಯಲ್ಲ ಸರ್ ಇದು, ಈ ಆರೋ ಮಾರ್ಕ್ನ ಇಲ್ಲಿಗೆ ತರಬೇಕು.
ಹಾಂ,
ಈ ಮಾರ್ಕ್ ಇಲ್ಲಿಗೆ ತಂದಾಗ ಸರ್ಕಲ್ಗೆ ವೈಟ್ ಕಲರ್ ಕಾಣ್ತಾ ಇದೆಯಲ್ಲ, ಇಲ್ಲಿಗೆ ತಂದು ಈ ಥರ ಮಾಡಬೇಕು.
ಓ, ಕರೆಕ್ಟಾಗಿ ಸರ್ಕಲ್. ಹಾಂ,
ಈ ಥರ ಓಪನ್ ಆಗಿದ್ಮೇಲೆ ಇಲ್ಲಿ ಒಳಗಡೆ ಇನ್ನೊಂದು ಸಿಗುತ್ತೆ ಸರ್. ಈ ಆರೋ ಮಾರ್ಕ್ ಇದ್ದಾಗ ಇದು ಓಪನ್ ಕೂಡ ಆಗುತ್ತೆ. ಈ ಥರ ತಿರುಗಿಸಿ ಇದು ಓಪನ್ ಮಾಡಿದ್ಮೇಲೆ ಇದಿಲ್ಲಿ ಸಿಗ ಸಿಗುತ್ತೆ ಸರ್ ಡೈ ನಮಗೆ. ಇದನ್ನು ನಿಧಾನವಾಗಿ ಹಿಂಗೆ ಎತ್ಕೋಬೇಕು. ಮತ್ತು ಇದರಲ್ಲಿ ಕಾಳು ಸಿಗಾಕೋಬಾರ್ದು ಅಂತ ಒಂದು ಚಂದ್ರಾಕಾರ, ಅರ್ಧ ಚಂದ್ರಾಕಾರ ಕೊಟ್ಟಿರ್ತಾರೆ ಸರ್. ಇದು ಈ ಥರ ಹಿಂಗೆ ರೊಟೇಟ್ ಆಗುತ್ತೆ. ಇದು ರೊಟೇಟ್ ಆದಾಗ ಕಾಳು ಸಿಗಾಕೊಳ್ಳಲ್ಲ, ಪ್ರತಿಯೊಂದು ಕಾಳು ಉರುಳುತ್ತೆ.
ಕಾರ ರೊಟೇಟ್ ಆದಂಗೆ ಕಾಲು ಸಿಗಾಕೊಳ್ಳಲ್ಲ ಅಲ್ಲಿ.
ಈಗ ನೋಡ್ಬೋದು, ಬೇರೆ ಚೇಂಜ್ ಮಾಡ್ತೀವಿ ನಾವೀಗ.
ಸರ್, ಎರಡು ಕಾಳು ಬೀಳೋದು ಹಾಕಿ ನೋಡೋಣ ಈಗ.
ಇದು ಸರ್ ಎರಡು ಕಾಳು ಬೀಳೋದು ಹಾಕಬೇಕು ಅಂದರೆ ನೋಡ್ಬೋದು. ಈಗ ಈ ಒಳಗಡೆ ಈ ಸೈಜ್ ಚಿಕ್ಕ ಇದೆ ಸರ್. ಇದು ಈ ಸೈಜ್ ಚಿಕ್ಕ ಇದ್ದಾಗ ನಾವೇನು ಮಾಡ್ತೀವಿ, ಇವೆರಡು ಇವೆರಡು ಹಾಕಿದ್ರೆ ಈ ಸೈಜ್ ಬರುತ್ತೆ.
ಹಾಂ ಹಾಂ,
ಇದನ್ನು ತೆಗಿಬೇಕು ಸರ್. ಆಗ ವೈಟ್ ಕಲರ್ದ ಇದನ್ನು ತೆಗೆದಿಟ್ಟು ಇದೊಂದು ಹಾಕ್ಕೋಬೇಕು ಸರ್. ಆಗ ಈ ಅರ್ಧ ಚಂದ್ರನ ಇಲ್ಲಿಗೆ ಹಾಕ್ಕೊಂಬಿಟ್ಟು ಈ ಥರ ಹಾಕ್ಕೋಬೇಕು ಸರ್. ಇಲ್ಲಿಗೆ ಈ ಥರ ಹಾಕ್ಕೊಂಡು ಮತ್ತೆ ಈ ಥರ ಲಾಕ್ ಮಾಡ್ಕೋಬೇಕು ಸರ್. ಏನು ಸಿಸ್ಟಮಲ್ಲಿ ತೆಗ್ದಿರ್ತೀವಿ ಅದೇ ಥರ ಲಾಕ್ ಮಾಡಿಕೊಂಡ್ರೆ ಇಷ್ಟೇ ಸರ್, ಮುಗೀತು. ಈಗ ಎರಡು ಕಾಳು ಬೀಳುತ್ತೆ, ತೋರಿಸ್ತೀನಿ ಸರ್. ನೋಡ್ಬೋದು ಈಗ ಎರಡು ಕಾಳು ಬಿದ್ದಾವೆ ಅಂತ ನೋಡ್ಬೋದು. ಇದ್ರ ಸ್ಪೇರ್ ಪಾರ್ಟ್ನ ಹುಡ್ಕೋದು ಹೆಂಗೆ ಅಂತ ನಮ್ಮ ರೈತರು ತಲೆ ಕೆಡಿಸ್ಕೋತಾರೆ. ಅದಕ್ಕೋಸ್ಕರ ಅವರೇ ಮುಂದೆ ಆಲೋಚನೆ ಮಾಡಿಕೊಂಡು ಈ ಸ್ಪ್ರಿಂಗ್ಗಳನ್ನ ಇಲ್ಲಿಗೆ ಹಾಕ್ಬೋದಾದಂಥ ಇದು ಅಕಸ್ಮಾತ್ ಕಟ್ಟಾದಾಗ ಈ ಸ್ಪ್ರಿಂಗ್ ತೆಗೆದು ನಾವೇ ಹಾಕ್ಕೋಬೋದು. ಅವ್ರನ್ನ ಕೇಳಿದ್ರೆ ಹೇಳ್ಕೊಡ್ತಾರೆ ಯಾವ ರೀತಿ ಹಾಕೋದು ಅಂತ. ಅದನ್ನು ಕೊಟ್ಟಿದ್ದಾರೆ, ಸ್ಕ್ರೂಗಳು ಕೊಟ್ಟಿದ್ದಾರೆ, ಮತ್ತು ಒಂದೊಂದು ಲಾಕ್ಗಳು ಕೊಟ್ಟಿದ್ದಾರೆ. ಇಲ್ಲಿ ಬೇಕಾಗಿರೋಂಥ ಲಾಕ್ಗಳು ಅಕಸ್ಮಾತ್ ಕಟ್ಟಾದಾಗ ಹಾಕ್ಕೋಬೋದು. ಮತ್ತು ಇದರಲ್ಲಿ ಐದು ತರಹದ ಮೆಜರ್ಮೆಂಟ್ ಚೇಂಜ್ ಮಾಡ್ಕೋಬೋದು ನಾವು. ಇವುಗಳನ್ನ ಬಿಚ್ಕೊಂಡು ಐದು ತರಹದ ಮೆಜರ್ಮೆಂಟ್ ಮಾಡ್ಕೋಬೋದು. ಇಲ್ಲಿ ಕಾಣ್ತಾ ಇದೆ ನಿಮಗೆ, ಈ ಥರದ್ದೆಲ್ಲ ಹಾಕ್ಕೋಬೋದು. ಆರು ಇಂಚು, ಎಂಟು ಇಂಚು, ಹನ್ನೆರಡು ಇಂಚು ಪ್ರತಿಯೊಂದಕ್ಕೂ ಹಾಕ್ಕೋಬೋದು. ಇದರಿಂದ ರೈತರಿಗೆ ತುಂಬ ಉಪಯೋಗ ಇದೆ, ಲೇಬರ್ ಚಾರ್ಜ್ ಉಳಿಯುತ್ತೆ, ಪ್ರತಿಯೊಂದು ಅನುಕೂಲ ಇದೆ, ತುಂಬ ಅನುಕೂಲ ಇದೆ ಸರ್ ಇದರಿಂದ.
ತರಿಸ್ಬೋದಾ ಸರ್ ಪ್ರಾಡಕ್ಟ್ ಇದನ್ನು?
ಖಂಡಿತ ತರಿಸ್ಬೋದು ಸರ್. ನಮ್ಮ ರೈತರಿಗೆ ಒಳ್ಳೇದಾಗುತ್ತೆ ಅಂದರೆ ಪ್ರತಿಯೊಂದು ರೈತೋಪಕರಣ ಏನಿದೆ ರೈತರಿಗೆ ಉಪಯೋಗ ಅಂಥದ್ದನ್ನ ತರಿಸ್ಬೋದು. ಅವಶ್ಯಕತೆ ಇದೆ, ಎಲ್ಲರಿಗೂ ಅವಶ್ಯಕತೆ ಇದೆ.
ಸರ್, ಈಗ ಕ ಸಮಸ್ಯೆ ಏನಾರು ಇದ್ದರೆ ಕೆಲವ್ರು ಕೇಳ್ತಾರೆ, ಏನಾರು ಸಮಸ್ಯೆ ಇದೆಯಾ? ನಿಮ್ಗೇನು ಅನಿಸುತ್ತೆ ಸರ್ ಇದರಲ್ಲಿ?
ಸರ್, ನನಗೆ ತಂದ ಮೇಲಿಂದ ಏನು ಸಮಸ್ಯೆ ಇಲ್ಲ ಸರ್. ಸಮಸ್ಯೆ ಅಂತ ಏನು ಬಂದಿಲ್ಲ, ಸಮಸ್ಯೆ ಬರೋದು ಇಲ್ಲ ಅಂತ ಅಂದ್ಕೊತೀನಿ ಸರ್. ನೀಟಾಗಿ ಯೂಸ್ ಮಾಡಿಕೊಂಡ್ರೆ ಸಮಸ್ಯೆ ಯಾವುದು ಬರಲ್ಲ
ಸರ್. ಒಂದು ಎಕರೆ ಎಷ್ಟು ನಿಮಗೆ ಉಳಿತಾಯ ಆಗುತ್ತೆ ಇದು ಪ ಇದು ತಂದಿದ ಮೇಲೆ?
ಸರ್. ಇದು ತಂದ ಮೇಲೆ ಇದು ಬಂಡವಾಳ ಸೆಕೆಂಡ್ರಿ ಸರ್. ಬಂಡವಾಳ ಒಂದ್ಸಲಿ ಬಂಡವಾಳ ಹಾಕೋದು, ಈಗ ಹತ್ತು ಸಾವಿರ ರೂಪಾಯಿ ಹತ್ತುವರೆ ಸಾವಿರ ಬಂಡವಾಳ ಹಾಕ್ಬೇಕು ಅಂದರೆ ಖಂಡಿತ ಯೋಚನೆ ಮಾಡ್ತಾರೆ. ಅರೆ ಒಂದು ಎಕರೆ ಜೋಳ ಹಾಕ್ಬೇಕಾದ್ರೆ ಸಾಲು ಹೊಡಿಬೇಕು, ಮತ್ತು ಬೀಜ ಬಿತ್ತಿಸ್ಬೇಕು, ಗೊಬ್ಬರ ಹಾಕಬೇಕು, ಅದ್ರ ಮೇಲೆ ಮತ್ತೆ ಅಲ್ಬೆ ಹೊಡಿಬೇಕು. ಅಷ್ಟೆಲ್ಲ ಅವಶ್ಯಕತೆ ಇಲ್ಲ ಸರ್ ಈಗ. ಇದು
ಹ್ಞೂ
ಈಗ ನಮಗೆ ಅವ್ರು ಹೇಳಿದರು ನಮಗೆ ಈ ಥರ ಇಷ್ಟಿಷ್ಟು ಕಳಿಸ್ತೀವಿ ಅಂತ. ಎಷ್ಟು ಹೇಳಿದರು ಅಷ್ಟು ಪೂರ್ತಿ ಸಂಪೂರ್ಣವಾಗಿ ಎಲ್ಲ ಕಳಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆ ನಮಗೀಗ ಎಕ್ಸ್ಟ್ರಾ ಸ್ಪ್ರಿಂಗು, ನಟ್ಟು, ಲಾಕ್ಗಳು ಎಲ್ಲ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ನಮಗೆ ಜಿ ಎಸ್ ಟಿ ಬಿಲ್ ಕೊಟ್ಟಿದ್ದಾರೆ, ನಮ್ಮ ಆಧಾರ್ ಮೇಲೆ ಬಿಲ್ ಮಾಡಿದ್ದಾರೆ ಅವರು. ಇಲ್ಲಿ ನೋಡ್ಬೋದು ನೀವು, ಹತ್ತು ಸಾವಿರದ ಐನೂರು ರೂಪಾಯಿಗೆ ಬಿಲ್ ಮಾಡಿದ್ದಾರೆ. ಟ್ರಾನ್ಸ್ಪೋರ್ಟ್ ಚಾರ್ಜ್ ಅವ್ರದ್ದೇ ಆಗುತ್ತೆ. ನಮ್ಮ ಅಡ್ರೆಸ್ ಕೊಟ್ಟರೆ ನಮ್ಮ ಅಡ್ರೆಸ್ಸಿಗೆ ಅವರು ಕಳಿಸ್ಕೊಡ್ತಾರೆ.
ಸರ್, ಒಂದು ಎಕರೆಗೆ ಎಷ್ಟು ಎಷ್ಟು ಗಂಟೆಲಿ ಹಾಕ್ಬೋದು ಒಂದು ಎಕರೆಗೆ?
ಸರ್, ಅವ್ರು ಹೇಳ್ತಾರೆ ಒಂದು ಎಕರೆಗೆ ಮೂರು ಅವರಲ್ಲಿ ಹಾಕ್ಬೋದು ಅಂತ. ನನ್ನ ಅನಿಸಿಕೆ ಮೂರು ಅವರ್ ಬೇಕಾಗಿಲ್ಲ.